ಎಲ್ರಿಗೂ ನಮಸ್ಕಾರ. ಇವತ್ತೇನು ನಮ್ಮ ನಗರ ಭಾಗದ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಕೆಜಿಎಫ್ ರೋಡ್ ತನಕ ಒಂದು ಡಬಲ್ ರೋಡ್ ಏನು PW ಕಡೆಯಿಂದ ಸ್ಯಾಂಕ್ಷನ್ ಆಗಿದೆ. ಮೊತ್ತ 3 ಕೋಟಿ 38 ಲಕ್ಷ ಹಾಗೂ ಅಮೃತ ಮಹೋತ್ಸವದಿಂದ 1.5 ಕೋಟಿ ಡಿಸೈನ್ ಲೈಟಿಂಗ್ಸ್. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಹೈದರಾಬಾದ್ ರೂಪದ ಒಂದು ಡಿಸೈನ್ ಲೈಟಿಂಗ್ಸ್ ಕೇವಲ ಒಂದು ಕೆಜಿಎಫ್ ರೋಡ್ ಇಂದ ಅಂಬೇಡ್ಕರ್ ಸ್ಟ್ಯಾಚ್ಯೂ ತನಕ, ಆಮೇಲೆ ಬಾಲಾಜಿ ಭವನದಿಂದ ಅಪ್ ಟು ಇಲ್ಲಿ ತನಕ ಕೋರ್ಟ್ ತನಕ ಈ ರೋಡು ಸ್ಟಾರ್ಟ್ ಆಗ್ಲಿ ಅಂತ ಕಾಯ್ತಾ ಇದೀವಿ. ಡಬಲ್ ರೋಡ್ ಆಗಿ ಡಿವೈಡರ್ ಬೇಕು. ಸೊ ಅದಕ್ಕೋಸ್ಕರ ಇವತ್ತಿಂದನೇ ವರ್ಕು ಚಾಲನೆ ಮಾಡೋಕ್ಕೆ ನಾನು ಕಾಂಟ್ರಾಕ್ಟ್ ಮತ್ತೆ ಒಂದು ಆದೇಶವನ್ನು ನೀಡಿದೀವಿ, ಪೂಜೆ ಮಾಡಿಕೊಟ್ಟಿದ್ದೀವಿ. ಸೊ ಇನ್ನ ಯಥೇಚ್ಛವಾಗಿ ನಗರದಲ್ಲಿ ಹೆಚ್ಚು ಹೆಚ್ಚು ವರ್ಕ್ಗಳಿಗೆ ಒಂದು ಪೂಜೆ ಮತ್ತು ಪುರಸ್ಕಾರಗಳನ್ನ ನಾವು ಮಾಡ್ಕೊಡೋಕ್ಕಾಗಿ ಇದು ಮಾಡ್ತಾ ಇದ್ವಿ. ಎಲ್ಲ ನಮ್ಮ ಮೈನಾರಿಟಿ ವಾರ್ಡ್ ಇರ್ಬೋದು, ನಮ್ಮ ಹಿಂದೂ ವಾರ್ಡ್ ಇರ್ಬೋದು, ಆ ವಾರ್ಡು ಈ ವಾರ್ಡು ಅಂತೇನೆ ಇಡೀ ನಗರವನ್ನ ಶುದ್ಧೀಕರಣ ಮಾಡಿ, ಇಡೀ ನಗರವನ್ನ ಸ್ವಚ್ಛತೆ ಮಾಡಿ, ಮುಳಬಾಗಿಲು ಕ್ಷೇತ್ರವನ್ನ ಅಭಿವೃದ್ಧಿ ಕ್ಷೇತ್ರ ತಗೊಂಡೋಗ್ತಕ್ಕಂಥ ಕರ್ತವ್ಯವನ್ನ ಒಬ್ಬ ಶಾಸಕರಾಗಿ ವಹಿಸ್ಕೊಂಡಿದ್ದೆ. 15 ದಿವಸಗಳಿಂದ ಸತತವಾಗಿ ಸೆಷನ್ ಇರೋದ್ರಿಂದ ನಾನು ಬಂದಿರ್ಲಿಲ್ಲ. ನೈಟ್ ಮಾತ್ರ ಮದುವೆ ಬರ್ತಾ ಇದ್ದೆ. ಇವತ್ತಿಂದ ಪೂಜೆಗಳು ಸ್ಟಾರ್ಟ್ ಮಾಡಿದೀವಿ. ಮಧ್ಯಾಹ್ನ ಒಂದು ತಾಯ್ಲೂರು ರೋಡ್ ಒಂದು ಪೂಜೆ ಸ್ಟಾರ್ಟ್ ಮಾಡಿದೀವಿ. ಹಾಗೆ ನಾಳೆ ಕೊತ್ತಮಂಗಲ ಮತ್ತು ಒಂದು ಅಗ್ರ ಒಂದು ರೋಡ್ ಸ್ಟಾರ್ಟ್ ಮಾಡ್ತಾ ಇದೀವಿ. 86 ರೋಡ್ಗಳಿಗೆ ಪೂಜೆ ಸ್ಟಾರ್ಟ್ ಮಾಡಬೇಕು. ಮಾರ್ಚ್ ತಿಂಗಳು ಕೋಡ್ ಆಫ್ ಕಂಡಕ್ಟ್ ಆಗೋ ಒಳಗಡೆ ಎಲ್ಲಾ ಕಾರ್ಯಗಳನ್ನು ನಾನು ಮುಗಿಸ್ಕೊಟ್ಟು 15 ದಿವಸ ಇಲ್ಲೇ ಇರ್ತೀನಿ. ಪ್ರತಿನಿತ್ಯನೂ ಬೆಳಗೊಂದು ಸಾಯಂಕಾಲ ಪೂಜಾ ಕಾರ್ಯಕ್ರಮ ಏರ್ಪಡಿಸಿದ್ವಿ. ನಮ್ಮ ಧ್ಯೇಯ, ನಮ್ಮ ಉದ್ದೇಶ ಮುಳಬಾಗಿಲು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಅಂತ ಹೇಳ್ತಾ ಇದ್ವಿ. ಬಹುಶಃ ನಾನು ಬಂದಾಗೆಲ್ಲ ಸುಮಾರು 5-6 ವರ್ಷಗಳಿಂದ ಈ ರೋಡ್ ನನ್ನ ಪ್ರಾಬ್ಲಮ್ ನ ಕೇಳ್ತಾ ಇದ್ದೆ, ನೋಡ್ತಾ ಇದ್ದೆ, ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಒಂದ್ಸಲ ನನ್ನ ಕಾರ್ ಕೂಡ ಸ್ವಲ್ಪ ಸ್ಟಕ್ ಆಯ್ತು ಅಲ್ಲಿ. ಸೊ ಅದರಿಂದ ಡಬಲ್ ರೋಡ್ ಮಾಡಿ, ಡಿವೈಡರ್ ಹಾಕಿ, ಡಿಸೈನ್ ಲೈಟಿಂಗ್ಸ್ ಹಾಕಿ ಅಪ್ ಟು ಕೆಜಿಎಫ್ ರೋಡ್ ತನಕ, ಕೆಜಿಎಫ್ ರೋಡ್ ಇಂದ ಅಪ್ ಟು ಅಂಬೇಡ್ಕರ್ ಸ್ಟಾಚ್ ತನಕ ಒಂದು ವಿನೂತ್ ಒಂದು ತುಂಬಾ ತುಂಬಾ ಒಂದು ಅದ್ಭುತವಾದ ರೋಡ್ ಕಾಣಿಸುತ್ತೆ. ಕೇವಲ 3 ತಿಂಗಳಲ್ಲಿ ಈ ರೋಡ್ ನ ಕಂಪ್ಲೀಟ್ ಮಾಡ್ತಾರೆ.
ಸರ್, ಅಭಿವೃದ್ಧಿ ಕೆಲಸಗಳು ನಿಮ್ಮ ಅವಧಿಯಲ್ಲಿ ತುಂಬಾನೇ ಈಗ ಪ್ರಾರಂಭ ಆಗ್ತಾ ಇದೆ.
ವಿಶೇಷವಾಗಿ ಏನಂತಂದ್ರೆ ಅಮೃತ ಮಹೋತ್ಸವದ ನಗರತನ ಬಿಟ್ಟು ಅಮೃತ ಮಹೋತ್ಸವ ಒಂದು 25 ಕೋಟಿ ಅಮೌಂಟ್ ಸ್ಯಾಂಕ್ಷನ್ ಆಗಿ LOC ಬಂದಿದೆ. ನಗರವನ್ನ ಏನು ನಮ್ಮ ಕೋನೇರುಗಳಿರ್ತಾರೆ, ಅದೇನಂತಾರೆ ಕಲ್ಯಾಣಿಗಳನ್ನ ಅಭಿವೃದ್ಧಿ ಮಾಡಿಸೋದು ಮತ್ತು 4 ಕೆರೆಗಳು ಮತ್ತು 8 ಪಾರ್ಕ್ಗಳು ಡಿಸೈನ್ ಮಾಡಿ, ಕಾರಂಜಿ ಮಾಡಿ, ಡಿಸೈನ್ ಲೈಟ್ ಮಾಡಿಸಿ, ವಾಕಿಂಗ್ ಥ್ರೂ ಮಾಡಿ, ಅದನ್ನ 8 ಕೆರೆಗಳು ಏನೇನು ಎಲ್ಲೆಲ್ಲಿ ನಮ್ಮ ಕೆರೆಗಳಿದೆ, ನಮ್ಮ ಎಲ್ಲಾ ಕೆರೆಗಳು ಸೋಮೇಶ್ವರ ಕೆರೆಯಿಂದ ಹಿಡಿದು ಎಲ್ಲಾ ಕೆರೆಗಳ ಅಭಿವೃದ್ಧಿ ಕೂಡ ನಾನೀಗ 1ನೇ ತಾರೀಕು 2ನೇ ತಾರೀಕು ಪೂಜೆ ಮಾಡ್ಕೊಡ್ತೀನಿ. ಪಕ್ಕದಲ್ಲಿ ಕೆರೆ ನಿಮ್ಗೆ ಅಂದ್ರೆ ಪಕ್ಕದ ಕೆರೆ, ಹೌದು, ಅದನ್ನ ಎಲ್ಲ 8 ಕೆರೆ ಮುಳಬಾಗಿಲು ಟೌನ್ ಅಲ್ಲಿ 8 ಕೆರೆಗಳು ಮತ್ತು 4 ಪಾರ್ಕ್ಗಳು, ವಿನೂತನ ಪಾರ್ಕ್ಗಳು, ತುಂಬಾ ಅದ್ಭುತ ಪಾರ್ಕ್ಗಳು, ಅದನ್ನ ಪೂಜೆ ಮಾಡ್ಕೊಡ್ತೀವಿ. ಒಂದು ನಮ್ಮ ಒಂದು ಧ್ಯೇಯ ಏನಂತಂದ್ರೆ ಮುಳಬಾಗಿಲ ಒಂದು ಟೌನ್ ಅಭಿವೃದ್ಧಿಗೋಸ್ಕರ ನಾವು ಕೆಲಸನ ಮಾಡ್ತಾ ಇದೀವಿ. ಸೊ ಅದರಿಂದ ನನ್ನೆಲ್ಲಾ ನಾಯಕರು, ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಜಾತಿಯವರು, ನಾನು ಆ ಜಾತಿ ಈ ಜಾತಿ ಅನ್ನೋಕ್ಕಿಂತ ಎಲ್ಲಾ ಜಾತಿಯವರು ಅಭಿವೃದ್ಧಿಗೋಸ್ಕರ ನಾವು ಒತ್ತು ಕೊಡೋಣ. ರಾಜಕಾರಣ ಮುಂದೋಗಿದೆ, 4 ವರ್ಷ ಆದ್ಮೇಲೆ ಬರ್ತಾರೆ ರಾಜಕಾರಣ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ. ಅಟ್ಲೀಸ್ಟ್ ಯಾರಾದ್ರೂ ಬಂದಾಗ ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥ ರೀತಿ ತಮ್ಮೆಲ್ಲ ಬರ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಮುಸ್ಲಿಮ್ಸ್ ಬಂದವರು ತುಂಬಾ ಇಲ್ಲಿ ಕಡೆಯವರು ತುಂಬಾ ಕಷ್ಟ ಬೀಳ್ತಾರೆ, ನೋಡ್ತಾ ಇದ್ದಾರೆ ರೋಡ್ ತುಂಬಾ ಕಷ್ಟ ಬೀಳ್ತಾರೆ, ಮಳೆ ಬಿದ್ದಾಗಂತೂ ತುಂಬಾ ಕಷ್ಟ ಆಗ್ತಾ ಇತ್ತು. ಸೊ ಅದರಿಂದ ರಿಕ್ವೆಸ್ಟ್ ಮಾಡಿ, ಸ್ಪೆಷಲ್ ರಿಕ್ವೆಸ್ಟ್ ಮಾಡಿ, ಸೊ ನನ್ನ ಇದನ್ನ ಹಾಕ್ಸ್ಕೊಂಡ್ಬಂದು ಸೊ ಅಮೃತ ಮಹೋತ್ಸವದ 1.5 ಕೋಟಿ ಹಾಕಿ, ಸೊ ಟೋಟ್ಲು ಒಂದು 4.75 ಕೋಟಿ ರೋಡ್ ನ ರೆಡಿ ಮಾಡಿಕೊಟ್ಟು, ಇನ್ನು ಕೇವಲ ನಮ್ಮ ಕಾಂಟ್ರಾಕ್ಟ್ ಸಾಹೇಬ್ರಿಗೆ ಹೇಳಿದ್ದೀನಿ, 2 ತಿಂಗಳಾಗೋಣ, 3 ಮಂತ್ಸ್ ಅಲ್ಲಿ ರೋಡ್ ನ ಕಂಪ್ಲೀಟ್ ಮಾಡ್ಕೊಡ್ತೀನಿ. ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ, ಆಗ್ಬೋದಾ? Thank you.
Sir, ಇದು ಸೋಮೇಶ್ವರ ಕೆರೆ ಅಭಿವೃದ್ಧಿ ಅದು ಸ್ಟಾರ್ಟ್ ಆಗಿ 2 ಇಯರ್ಸ್ ನಾಗೇಶ್ ಸಾಹೇಬ್
ನನಗೆ ಹಳೇದು ಏನಾಗಿದೆ ಅಂತ ನನಗೆ ಅವಶ್ಯಕತೆ ಇಲ್ಲ ಸರ್. ಮುಂದೆ ನನ್ನ ಅವಧಿಯಲ್ಲಿ ಏನಾಗಬೇಕನ್ನೋ ಅವಶ್ಯಕತೆ.
ಅಲ್ಲ, ಸಣ್ಣ ನೀರಾವರಿ ಅಧಿಕಾರಿಗಳು
ನಾನು ಮೇ 13ನೇ ತಾರೀಕು ಒಂದು ಪತ್ರಿಕಾ ಪ್ರಕಟಣೆ ಕೊಡ್ತೀನಿ. ಸಮೃದ್ಧಿ ಮಂಜುನಾಥ್ ಬಂದಾದ್ಮೇಲೆ ಎಷ್ಟು ಪೂಜೆಗಳಾಗಿದೆ, ಎಷ್ಟು ಅನುದಾನ ಬಂದಿದೆ, ಏನ್ ಕೆಲಸ ಮಾಡಿದೀವಿ. ನಾನು ಕಾರ್ಯರೂಪದಲ್ಲಿ ಮಾಡ್ತಕ್ಕಂಥ ವ್ಯಕ್ತಿ. ಇವತ್ತು ಹೇಳ್ಬಿಟ್ಟು ನಾವು ಪೇಪರ್ ಹಾಕಿಸ್ಕೊಳ್ಳೋ ವ್ಯಕ್ತಿ ಅಲ್ಲ. ನಾನು ಒಂದು ವರ್ಷ ನಾನು ಏನ್ ಕಾರ್ಯಗತ ಮಾಡಿದ್ದೀನಿ, ನಾನು ಒಂದು ಫುಲ್ ಪೇಜ್ಗೆ ಅಟೆಂಡ್ ಕೊಡ್ತೀನಿ
ಸರ್, ಸಮಗ್ರಲ್ಲಿ ಕುಡಿಯುವ ನೀರಿಗೆ ಸ್ವಲ್ಪ ಅಭಾವ ಆಗ್ತಾ ಇದೆ ಮತ್ತೆ ಮೇವು.
ಸರ್. ಈ 3 ಗಂಟೆಗೆ ನಾನು ಅದಕ್ಕೆ ಓಡ್ ಬಂದಿದ್ದೀನಿ ಸರ್. ಸೆಷನ್ ಇದ್ರು ಕೂಡ ನಾನು ಓಡ್ ಬಂದೆ ಅಂತಂದ್ರೆ ಟಾಸ್ಕ್ ಫೋರ್ಸ್ ಮೀಟಿಂಗ್ 3 ಗಂಟೆಗೆ ಕರ್ತೀನಿ ಸರ್. ಯಾಕಂದ್ರೆ ಇನ್ನು 3 ತಿಂಗಳಲ್ಲಿ ನಮ್ಗೆ ಬರ್ತಕ್ಕಂತ ಏನು ಅಭಾವ ಇದೆ, ನೀರಿನ ಅಭಾವ ಇದೆ. ಈಗ ಎಚ್ಚೆತ್ಕೊಳ್ಳಕ್ಕೆ ಆಲ್ರೆಡಿ 1 ಕೋಟಿ 1.5 ಕೋಟಿ 1 ಕೋಟಿ 80 ಲಕ್ಷ ಅಮೌಂಟ್ ಇವತ್ತು ಎಲ್ಒಸಿ ಹಾಕ್ಸ್ಕೊಂಡ್ ಬಂದಿದ್ವಿ ಸರ್. ಏನ್ ನೀರು ಅದನ್ನ ಆ 1 ಕೋಟಿ 82 ಲಕ್ಷದಲ್ಲಿ ಟ್ಯಾಂಕ್ ಅಲ್ಲಿ ಸಪ್ಲೈ ಮಾಡ್ಬೇಕಾ, ಇಲ್ಲಿ ಬೋರ್ವೆಲ್ ಹಾಕ್ಬೇಕಾ ಅಂದ್ಬಿಟ್ಟು 3 ಗಂಟೆ ಮೀಟಿಂಗ್ ಕರೆದಿದ್ದೀನಿ ಸರ್. ನಾನು ಮುನ್ಸಿಪಾಲಿಟಿ ಅವರಿಗೆ ಕೂಡ ಹೇಳಿದ್ದೀನಿ, 10 ಟ್ಯಾಂಕರ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. 3 ಟ್ಯಾಂಕರ್ ನಮ್ಮ ಹತ್ರ ಇದೆ, ಇನ್ನು 4 ಇದೆ, ಇನ್ನು 6 ಟ್ಯಾಂಕರ್ ರೆಡಿ ಮಾಡ್ಕೊಳ್ಳಿ. 10 ಟ್ಯಾಂಕರ್ ಮುಖಾಂತರವಾಗಿ ಎಲ್ಲಾ ಮನೆಗೂ ಸರಬರಾಜು ನೀರು ಫ್ರೀ ಸರಬರಾಜು ಮಾಡ್ಲಿಕ್ಕೆ ನಾನು ವ್ಯವಸ್ಥೆನ 3 ಗಂಟೆ ಮಾಡ್ತೀನಿ.
ಇಲ್ಲಿ town sir, town tanker town ಮಾತ್ರನಾ?
ಟೌನ್ಗೆ ಹಳ್ಳಿಗಾಡು ಪ್ರದೇಶದಲ್ಲಿ 1 ಕೋಟಿ 82 ಲಕ್ಷ DC ಕಡೆಯಿಂದ ಟಾಸ್ಕ್ ಫೋರ್ಸ್ ಅಮೌಂಟ್ ಬಂದಿದೆ. ಅದನ್ನ ಬೋರ್ವೆಲ್ ಕುರಿಬೇಕಾ? ನಮ್ದು 2 ಕೋಟಿ ಟೆಂಡರ್ ಆಯ್ತಲ್ಲ ಸರ್. ಇವತ್ತು ನಮ್ದು 2 ಕೋಟಿ ನಗರ ತರದ ಟೆಂಡರ್ ಇವತ್ತು 2 ಕೋಟಿ ಆಗ್ತದೆ. ಆ 2 ಕೋಟಿ ಯಾವ ಯಾವ ಆರ್ಡರ್ ಬೋರ್ವೆಲ್ ತೆಗಿಸ್ಬೇಕು ಅನ್ನೋದನ್ನ ನಾನು ಇವತ್ತೆಲ್ಲ ಕುಲಂಕುಷ 3 ಗಂಟೆಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಯಾವುದೇ ಸಂದರ್ಭ ಬಂದ್ರು ಏನೇ ಬಂದ್ರು ಕೂಡ ಆ ಪರಿಸ್ಥಿತಿ ಮಾಡ್ಲಿಕ್ಕೆ ನಾನು ಬಿಡುದಿಲ್ಲ. ಬಹುಶಃ ಅಂತ ಪರಿಸ್ಥಿತಿ ಬಂದು 25 ಟ್ರ್ಯಾಕ್ಟರ್ ನನ್ನ ಕೈಯಿಂದ ಹಾಕಿ ನೀರು ಸಪ್ಲೈ ಮಾಡ್ತೀವಿ ಹೊರತು ಆ ಪರಿಸ್ಥಿತಿ ನಾನು ಬಿಡುದಿಲ್ಲ.
ಸರ್, ಸೋಮೇಶ್ವರ ಪಾರ್ಕ್ ಹೇಳ್ತಾ ಇದ್ರು ಅವ್ರು, ಅದು ಕಾಂಟ್ರಾಕ್ಟರ್ ಅವರು ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ.
ಕಾಂಟ್ರಾಕ್ಟರ್ ಅನ್ನೋಕ್ಕಿಂತ ಇದರಿಂದ ದೊಡ್ಡ ದೊಡ್ಡ ಕೈವಾಡ್ಲಿದೆ ಸರ್, ಮಾತಾಡೋದು ಬೇಡ. ಅದಕ್ಕೆ ನಾನು ಅವಾಗಲೇ ಹೇಳಿದೆ, ಹಿಂದಿನ ಕತೆ ಏನಾಗಿದೆ ಅಂತ ಅವಶ್ಯಕತೆ ಇಲ್ಲ, ಮುಂದೆ ಏನ್ ಮಾಡ್ಬೇಕಂತ ನಾನು ಅದನ್ನ ಹಾಕೊಂತೀನಿ. 6 ಕೋಟಿ ಟೆಂಡರ್ ಆಗಿದೆ, 6 ಕೋಟಿ ನೀವು ಪಾರ್ಕ್ ನೋಡಿದಿರಿ, 6 ಕೋಟಿ ಪಾರ್ಕ್ ಆಗಿದೆ ಅದು.
ಚಾನ್ಸೇ ಇಲ್ಲ.
ಅವನ ಯಾವನೋ ಶೆಟ್ ಅಂತೆ, ಎಲ್ಲಿ ಮಂಗಳೂರಿಂದ ಶೆಟ್ ಅಂತೆ, ಮಂಗಳೂರು ಶೆಟ್ರು 6 ಕೋಟಿಗೆ ಅದು ಎತ್ತಿನ ಕೂಡ 6 ಕೋಟಿ ಆಗಿದೆ, 6 ಕೋಟಿ ಟೆಂಡರ್ ಆಗಿದೆ, 6 ಕೋಟಿ ವರ್ಕ್ ಆಗಿದೆ.
ಮಂಗಳೂರು
6 ಕೋಟಿ ಆದ್ರೆ 60 ಪಾರ್ಕ್ ಮಾಡ್ಬೋದು, 6 ಪಾರ್ಕ್ ಮಾಡ್ಬೋದು ಟೌನಲ್ಲಿ ಅದಲ್ವಾ. ಅಲ್ಲಿ ನೋಡು ಒಳಗಡೆ ಹೋಗ್ಬಿಟ್ಟು ಸೋಮೇಶ್ವರದಲ್ವನೇ ಅದನ್ನ ಗಲೀಜ್ ಬೇರೆ ಮಾಡ್ಬಿಟ್ಟಿದ್ದಾರೆ. ಅದನ್ನ ನನ್ನ ಇದ್ರಲ್ಲಿ ಎತ್ಕೊಂಡು ಒಂದು ಎಂಟ್ರೆನ್ಸ್ ಹಾಕ್ತಿವಲ್ಲ, ಲೈಟಿಂಗ್ಸ್ ಎಲ್ಲ ಡಿಸೈನ್ಸ್ ಮಾಡಿ ಅದನ್ನ ವ್ಯವಸ್ಥೆ ಮಾಡ್ಕೊಟ್ರು. ಓಕೆ, 4 ಅದ್ಭುತ ಪಾರ್ಕ್ಗಳು, 8 ಕೆರೆಗಳು ಟೌನ್ ಅಲ್ಲಿ
ಓಕೆ ಸರ್.
ಅಲ್ಲ, ಹೊಸದಾಗಿ ಪಾರ್ಕ್ ಮಾಡೋದು ಸರ್.
ವಿತಿನ್ 6 ಮಂತ್ ಅಲ್ಲಿ. ಹೌದು ಸರ್, ಓಕೆ, ಅದು ವ್ಯವಸ್ಥೆ ಮಾಡ್ಕೊಡ್ತೇನೆ.
MP ಚುನಾವಣೆ ಏನು ಸರ್, ಏನಾಯ್ತು ಸರ್?
ಇದಾದ್ಮೇಲೆ ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ನಾಳೆ ಒಂದು ಪೂಜೆ ಮಾಡ್ತೇನೆ, ಗಡಿಭವನ ಪೂಜೆ ಮಾಡ್ತಾ ಇದ್ದೀನಿ. ಗಡಿಭವನ 3 ತಿಂಗಳು ಲಾಕ್ ಮಾಡ್ತಾ ಇದ್ದೀನಿ. ಗಡಿಭವನ ಇಡೀ ಮುಳಬಾಗಿಲು ತಾಲೂಕಲ್ಲಿ AC ಗಡಿಭವನ ಅಂದ್ರೆ I mean ವಿನೂತನವಾಗಿ. ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ನಮ್ಮ ಇದು ಏನು ನೇತಾಜಿ ಕ್ರೀಡಾಂಗಣ, ಹೈಟೆಕ್ ಕ್ರೀಡಾಂಗಣವಾಗಿ ಪೂಜೆ ಮಾಡ್ಕೊಡ್ತೀನಿ. ಓಕೆ, ಡೇ ನೈಟ್ ಅದು ಹಗಲು ಮತ್ತು ಬೆಳಕು ಇದಕ್ಕೆ ಟ್ರ್ಯಾಕ್ ಎಲ್ಲ ಮಾಡಿ ಅದ್ಭುತವಾದಕ್ಕಂತ ಅದನ್ನ ಅದು ಅಮೌಂಟ್ ಬಂದಿದೆ, ಅದು ಸ್ಟಾರ್ಟ್ ಮಾಡ್ತೀನಿ. ಅದು ವಿಶೇಷ ಫಂಡ್, ನನ್ನ ಕಡೆಯಿಂದ ವಿಶೇಷ ಫಂಡ್ ಬಂದಿದೆ.
MP ಚುನಾವಣೆ ಏನು ಸರ್? MP ಚುನಾವಣೆ ಏನು ಸರ್ ಅಪ್ಡೇಟ್ಸ್? ಈಗ
ಇನ್ನು ಕೂಡ ಫಂಡ್ ಬಂದಿಲ್ಲ, ಮತ್ತೆ ಮಾತಾಡ್ತೀನಿ. ಕೂಡ ಫಂಡ್ ಇನ್ನೂ ಬಂದಿಲ್ಲ.
ಬೋರ್ಡ್ ಆಫ್ ಕಂಡಕ್ಟ್ ಬಂದಿಲ್ಲ. ಈಗ
ಇಲ್ಲ, ನಾನು
ಅಭ್ಯರ್ಥಿ ಬಗ್ಗೆ.
ಅಭ್ಯರ್ಥಿ ಯಾರು ಪಾಲಾಗುತ್ತೆ ಅಂತ ಮೈತ್ರಿ?
ಮತ್ತೆ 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 ನಾನು ಕೇಳ್ತಾ ಇದ್ದೀನಿ ಸರ್, ಇಲ್ಲಿ ತನಕ ನಾನ್ ಬಾಯಿ ಬಿಚ್ಚಿ MP ticket ನನಗೆ ಬೇಕು ಅಂತ ನಾನು ಕೇಳಿಲ್ಲ.
ಹೌದು.
ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ, ನನ್ನ ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ. ನಾನು ಮತ್ತೆ ಮತ್ತೆ ಯಾವತ್ತೂ ಮೀಡಿಯಾದಲ್ಲಿ ನಾನೇ ಕ್ಯಾಂಡಿಡೇಟ್ ಅಂತ ಯಾವತ್ತೂ ನಾನು ಹೇಳಿದ್ದೀನ? ನಾನು ಹೇಳಿಲ್ಲ. ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ. ಹೆಸರು ಮುಂಚೂಣಿಲಿದೆ. ನಾನು ಹೇಳಿದ್ದೀನಿ, ನಿನ್ನೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು MLA ಆಗಿ ಸಾಕಷ್ಟು ಮಾಡ್ತಕ್ಕಂಥ ಕೆಲಸಗಳಿದಾವೆ, ನನಗೆ ಬಿಟ್ಬಿಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ. ನನಗೆ ರಿಪೋರ್ಟ್ ಅಲ್ಲಿ ನನ್ನ ಹೆಸರು ಬಂದಿರೋದ್ರಿಂದ ನನಗೆ ವರಿಷ್ಠ ಏನ್ ತೀರ್ಮಾನ ತಗೋತಾರಂತ ಗೊತ್ತಿಲ್ಲ. ಬಟ್ ಆದ್ರೂ ನನ್ನ ಮುಳಬಾಗಲ್ಲ, ನನ್ನ ಜನ ನನಗೆ ಜನ್ಮ ಕೊಟ್ಟಿದ್ದ ನಾಡು ಇದು, ಬುದ್ಧಿ ಕಲಿಸಿದ ನಾಡು, ಅನ್ನ ಕೊಟ್ಟಿದ್ದೀರಿ. ಬಟ್ ಯಾವತ್ತೂ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ. ಯಾವುದೇ ಕಾರಣ ಸಂದರ್ಭದಲ್ಲಿ ಕೂಡ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ. ಸೊ ಅದರಿಂದ ಯಾವುದೇ ಸಂದರ್ಭ ಬಂದ್ರೂ ಕೂಡ ನಾನು ಸ್ಟಿಲ್ ಬೆಳಗ್ಗೆ ಕೂಡ ನಾನು ಹೈಕಮಾಂಡ್ ಜೊತೆ ಮಾತಾಡಿದ್ದೀನಿ. ನಾನು ಮಾಡ್ತಕ್ಕಂಥ ವರ್ಗಗಳು ಸಾಕಷ್ಟು ಇದಾವೆ, ನನಗೆ ಅವಕಾಶ ಮಾಡ್ಕೊಡಿ ಅಂತ ಕೇಳಿದ್ದೀನಿ. ಸೊ ಅದರಿಂದ ನೋಡೋಣ, ಅಂತಿಮ ತೀರ್ಮಾನ ಒಂದು 2-3 ಡೇಸ್ ಅಲ್ಲಿ ಆಗುತ್ತೆ.